ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನೋಡಿ ನಮ್ಮ ಟೆರೆಸ್ ಮೇಲೆ ನಾನು ಯಾವ ರೀತಿ ಗಿಡಗಳನ್ನು ಹಾಕಿದ್ದೀನಿ, ನಮ್ಮ ಗಿಡದಲ್ಲಿ ಯಾವ ರೀತಿ ಹೂಗಳು ಬಿಟ್ಟಿದೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಜಾಸ್ತಿ ಏನು ಬಿಟ್ಟಿಲ್ಲ, ಸ್ವಲ್ಪನೇ ಬಿಟ್ಟಿದೆ. ಅಂದರೆ ನಾನು ಹೂಗಳು ಬಿಟ್ಟಿರೋದ್ರಲ್ಲಿ ನಾನೆಲ್ಲ ಹೂಗಳನ್ನು ಕಟ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಒಂದಾದರೂ ನಾನು ಆ ಪಾಟಲ್ಲಿ ಇರೋದಕ್ಕೆ ಬಿಡ್ತೀನಿ. ಎಲ್ಲ ನಾವು ಗಿಡಗಳನ್ನು ಕಿತ್ಕೊಂಡ್ಬಿಟ್ರೆ ಪಾಟೆಲ್ಲ ಒಂಥರ ಹೂಗಳಿಲ್ಲದ ಪಾಟ್ಗಳು ಅದು ಚೆನ್ನಾಗಿ ಕಾಣಲ್ಲ ಅಲ್ವಾ? ಹಾಗಾಗಿ ಒಂದಾದರೂ ಹೂವಿದ್ರೆ ಆ ಪಾಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ನಮ್ಮ ಟೆರೆಸ್ ಮೇಲ್ಗಡೆ ನಾನು ಯಾವ ರೀತಿ ಗಿಡಗಳನ್ನು ಹಾಕಿದ್ದೀನಿ, ನಮ್ಮ ಗಿಡಗಳಲ್ಲಿ ಯಾವ ರೀತಿ ಹೂವು ಬಿಟ್ಟಿದೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನಮ್ಮ ಟೆರೆಸ್ ಮೇಲೆ ಹೋಗ್ಬಿಟ್ಟು ನಮ್ಮ ಗಿಡಗಳು ಯಾವ ರೀತಿ ಹೂವು ಬಿಟ್ಟಿದೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ತೋರಿಸ್ತೀನಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇದು ಪಿಂಕ್ ಕಲರು. ತುಂಬ ಗಾಳಿ ಬರ್ತಾಯಿದೆ, ಹಂಗಾಗಿ ನಮ್ಮ ರೋಸೆಲ್ಲ ಗಾಳಿಗೆ ಅಗಲಾಡ್ತಾ ಇದ್ದಾವೆ ನೋಡಿ. ಇದು ಒಂಥರ ಫುಲ್ ಪಿಂಕ್ ಕಲರು, ಒಂದು ಎರಡು ಮೂರು ಬಿಟ್ಟಿದ್ವು. ಅದರಲ್ಲಿ ನಾನು ದೇವರಿಗೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಇಲ್ಲೊಂದು ಬಿಟ್ಟಿತ್ತು, ಇದೊಂದು ಎಲೆ ಎಲ್ಲ ಉದುರೋಗಿದೆ. ಈಗ ಇಲ್ಲೊಂದು ಬಿಟ್ಟಿದೆ, ಎರಡು ಮೂರು ಬಿಟ್ಟಿತ್ತು. ಅದರಲ್ಲಿ ನಾನು ಒಂದು ಎರಡು ಪಾಟಲ್ಲಿ ಇಡೋಕ್ಕೆ ಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಪಕ್ಕದಲ್ಲೇ ಅಷ್ಟೇ, ಪಕ್ಕದಲ್ಲೂ ಸಮೇತ ನೋಡಿ ಹೂ ಬಿಟ್ಟಿದೆ. ಅದು ಬಿಟ್ಟು 2 ದಿವಸ ಆಗಿತ್ತು, ಸ್ವಲ್ಪ ದಳ ಎಲ್ಲ ಉದುರೋಗಿದೆ. ಇಲ್ಲಿ ಪಕ್ಕದಲ್ಲಿ ನೋಡಿ, ಇದು ಶೋ ಹೂವಿನ ಗಿಡ ಅಂತ, ಇದು ಒಂಥರ ಪಿಂಕ್ ಕಲರಿಂದು ಶೋ ಹೂವಿನ ಗಿಡ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಇದು ವೈಟ್ ರೋಸ್ ಅಂತ, ಬಟನ್ ರೋಸ್ ಅಂತ ಅಂತಾರಲ್ಲ, ಆ ಥರ ಬಟನ್ ರೋಸಿನ ಗಿಡ ಇದು. ವೈಟು ಏನು ತುಂಬ ಸುತ್ತಕ್ಕೂ ಮೊಗ್ಗಾಗಿದೆ ನೋಡ್ರಿ, ಎಷ್ಟು ಮೊಗ್ಗಾಗಿದೆ, ಫುಲ್ ಸುತ್ತಲೂ ಮೊಗ್ಗಾಗಿದೆ ಸ್ನೇಹಿತರೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಗೊಂಚಲು ಗೊಂಚಲಾಗಿ ಬಿಡುವಂಥ ಇದು ವೈಟ್ ಬಟನ್ ರೋಸು ಅಂತಾರಲ್ಲ, ಆ ಥರ ವೈಟ್ ಬಟನ್ ರೋಸ್ ಗಿಡ ಇದು. ಇದರಲ್ಲಿ ಪಿಂಕು, ಆಮೇಲೆ ವೈಟು, ರೆಡ್ಡು ಎಲ್ಲ ಥರದ್ದು ಬಟನ್ ರೋಸ್ ಗಿಡ ಇದೆ. ನಾನು ವೈಟ್ ಬಟನ್ ರೋಸ್ ಗಿಡ ತಂದಿದ್ದೀನಿ. ಅದರಲ್ಲಿ ಹೂವು ಬಿಟ್ಟಿತ್ತು, ತುಂಬ ಹೂ ಬಿಟ್ಟಿತ್ತು. ಎಲ್ಲ ದೇವ್ರಿಗೆ ಮುಡಿಸಿ ಒಂದೆರಡು ಮಾತ್ರ ಪಾಟಲ್ಲಿ ಬಿಟ್ಟಿದ್ದೀನಿ. ಎಲ್ಲ ಖಾಲಿ ಮಾಡಿಬಿಟ್ರೆ ಪಾಟ್ ಚೆನ್ನಾಗಿ ಕಾಣಲ್ಲ ಅಂತ ಪಕ್ಕದಲ್ಲೇ ನೋಡಿ ಒಂದು ಪಿಂಕ್ ಕಲರ್ ಹೂ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿರಿ, ಪಕ್ಕದಲ್ಲೇ ಒಂದು ಪಿಂಕ್ ಕಲರು ಹೂ ಬಿಟ್ಟಿದೆ. ಪಾಟಲ್ಲಿ ಒಂದಾದರೂ ಹೂವು ನಾವು ಬಿಡಬೇಕು ಸ್ನೇಹಿತರೆ. ಬರೀ ಎಲ್ಲ ಹೂವು ಕಿತ್ಬಿಟ್ಟು ದೇವ್ರಿಗೆ ಇಟ್ಬಿಟ್ರೆ ಆಮೇಲೆ ಆ ಗಿಡ ನೋಡೋಕ್ಕೆ ಚೆನ್ನಾಗಿರೋದಿಲ್ಲ. ಒಂದಾದರೂ ಎರಡಾದರೂ ಹೂ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಪಿಂಕ್ ಕಲರ್ ಹೂವು ಬಿಟ್ಟಿದೆ. ಅದ್ರ ಪಕ್ಕದಲ್ಲೇ ಇನ್ನೊಂದು ರೋಸ್ ಬಿಟ್ಟಿದೆ ನೋಡಿ, ರೆಡ್ ಕಲರು ರೋಸ್ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒಂದು 3-4 ಹೂವು ಬಿಟ್ಟಿತ್ತು, ಅದನ್ನು ಕಟ್ ಮಾಡಿ ಒಂದು ಮಾತ್ರ ನಾನು ಯಾವಾಗೂ ಪಾಟಲ್ಲಿ ಬಿಟ್ಟಿರ್ತೀನಿ, ಎಲ್ಲದೂ ನಾನು ಕಟ್ ಮಾಡೋಕ್ಕೆ ಹೋಗಲ್ಲ. ಎಷ್ಟು ಮೊಗ್ಗು ಬಿಟ್ಟಿದೆ ನೋಡಿ ಪಕ್ಕದಲ್ಲಿ ಅಲ್ವಾ, ತೋರಿಸ್ತೀನಿ ನಿಮಗೆ. ತುಂಬ ಮೊಗ್ಗು ಬಿಟ್ಟಿದೆ. ಇದು ಒಂಥರ ಗೊಂಚಲು ಗೊಂಚಲು ಹೂವು ಬಿಡುವಂಥ ಗುಲಾಬಿ ಗಿಡ. ಇಲ್ಲಿ ಮೊಗ್ಗು ಬಿಟ್ಟಿದೆ ನೋಡಿ. ಇಲ್ಲಿ ಒಂದು ನಾನು ಕಟ್ಟಿಂಗ್ಸ್ ತಂದು ಹಾಕಿದ್ದೆ, ತೋರಿಸ್ತೀನಿ. ಕಟ್ಟಿಂಗ್ಸ್ ತಂದು ರೋಸ್ ಗಿಡನ ಹಾಕಿದ್ದೆ. ಎಷ್ಟು ಚೆನ್ನಾಗಿ ಮೊದಲು ಮೊಗ್ಗಿದೆ, ಇಲ್ಲಿ ಮೊಗ್ಗಿದೆ ನೋಡ್ರಿ, ತುಂಬ ಚೆನ್ನಾಗಿ ಮೊಗ್ಗು ಬಂದಿದೆ. ಪಕ್ಕದಲ್ಲಿ ಮಲ್ಲಿಗೆ ಹೂವಿನ ಗಿಡ, ಇದು 7 ಸುತ್ತಿಂದು ದೊಡ್ಡ ಮಲ್ಲಿಗೆ ಹೂವಿನ ಗಿಡ ಅಂತ ಹೇಳ್ಬೋದು ಸ್ನೇಹಿತರೆ. ಮೊನ್ನೆಲ್ಲ ತಂದ ಹೂವು ಬಿಟ್ಟಿತ್ತು, ಹೂವೆಲ್ಲ ಖಾಲಿ ಆಗಿದೆ. ಇವಾಗ ಮತ್ತೆ ನೋಡಿ ಇಲ್ಲಿ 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 ಎಲ್ಲ ಕಡೆ ಚಿಗುರು ಬರ್ತಾ ಇದೆ, ಹೊಸ ಚಿಗುರು ಮಲ್ಲಿಗೆ ಹೂವಿನ ಗಿಡದಲ್ಲಿ ಬರ್ತಾ ಇದೆ. ಇದು ಬಂದರೆ ಒಳ್ಳೆ ಚೆನ್ನಾಗಿ ನಮಗೆ ಮಲ್ಲಿಗೆ ಹೂವು ಸಿಗುತ್ತೆ. ಹಂಗಾಗಿ ನಾನು ದೊಡ್ಡ ಪಾಟಲ್ಲೇ ಹಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ. ಪಾಟಲ್ಲಿ ಹಾಕೋಕ್ಕಿಂತ ಈ ಥರ ಬಕೆಟಲ್ಲಿ ನಾವು ಮಲ್ಲಿಗೆ ಹೂವಿನ ಗಿಡ ಹಾಕೋದ್ರಿಂದ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಇದು ಬರುತ್ತೆ. ಆಮೇಲೆ ನೋಡಿ ಪಕ್ಕದಲ್ಲೇ ರೋಸ್ ನೋಡಿರಿ, ಎಷ್ಟು ಒಳ್ಳೆ ಹಳದಿ ಕಲರ್ ರೋಸ್ ಅಲ್ವಾ ಇದು. ಇದು ಎರಡನೇ ಟ್ರಿಪ್ಪು ರೋಸ್ ಬಿಡ್ತಾ ಇರೋದು. ಇದು ಗಿಡ ಚಿಕ್ಕದಾದರೂ ಕೂಡ ಎಲೆ ಕಮ್ಮಿ ಇದ್ದರೂ ಅದರಲ್ಲೇ ಹೂ ಬಿಡುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ಒಂದು ಸಣ್ಣದೊಂದು ಹಳದಿ ಹೂವು ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಇದು. ಹಳದಿ ಹೂವಿನ ಗಿಡ ಅಂತೂ ಇನ್ನೂ ದೊಡ್ಡಕ್ಕಾಗುತ್ತೆ, ದೊಡ್ಡಕ್ಕಾಗಿ ತುಂಬ ಚೆನ್ನಾಗಿ ಬಿಡುತ್ತೆ ಸ್ನೇಹಿತರೆ.
ಮತ್ತು ಭಾಳ ಮುಖ್ಯವಾದ ಗಿಡ ಅಂದರೆ ನಮ್ಮ ಮನೇಲಿ ಕರ್ಬೇ ಸೊಪ್ಪಿನ ಗಿಡ ಹಾಕಿದ್ದೀರಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಕರ್ಬೇ ಸೊಪ್ಪಿನ ಗಿಡದ ಎಲೆಗಳೆಲ್ಲ. ಇದು ಫುಲ್ಲೆಲ್ಲ ಬಾಡೋಗ್ಬಿಟ್ಟಿತ್ತು ಸ್ನೇಹಿತರೆ. ಮತ್ತೆಲ್ಲ ನಾನು ಎಲೆನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಕ್ಕೊಂದು ಸ್ವಲ್ಪ ಗೊಬ್ಬರನೆಲ್ಲ ತಂದು ನಾನು ರೆಡಿ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಹಂಗಾಗಿ
ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ನಾನು ಒಂದು ಬಕೆಟಲ್ಲಿ ಹಾಕಿದ್ದೀನಿ.
ಇದು ತುಂಬ ದಿವಸದ್ದು ಕರ್ಬೇ ಸೊಪ್ಪಿನ ಗಿಡ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿದೆ. ಅರ್ಜೆಂಟಿಗೆ ನಮ್ಮ ಮನೇಲಿ ಕರ್ಬೇ ಸೊಪ್ಪಿಲ್ಲ ಅಂದರೆ ಮಾರ್ಕೆಟಿಗೆ ಹೋಗಿ ತರೋಕ್ಕೆ ಲೇಟಾಗುತ್ತೆ ಅಂತ ನಮ್ಮ
ಇದೇ ನಾವು ಸಾರಿಗೆ ತಿಂಡಿಗೆ
ಅರ್ಜೆಂಟಿಗೆ ನಾನು ಕರ್ಬೇ ಸೊಪ್ಪು ಗಿಡ ಯೂಸ್ ಮಾಡ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಬರಬೇಕು ಈ ಕರ್ಬೇ ಸೊಪ್ಪಿನ ಗಿಡ ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಮನೆಯಲ್ಲಿ ನಾವು ಮಜ್ಜಿಗೆ ಇರುತ್ತಲ್ಲ, ಮೊಸರು ಇರುತ್ತಲ್ಲ, ಮೊಸರನ್ನ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಜ್ಜಿಗೆ ಮಾಡಿಬಿಟ್ಟು ಮಜ್ಜಿಗೆ ನೀರು ಹಾಕೋದ್ರಿಂದ ತುಂಬ ಚೆನ್ನಾಗಿ ಅಂದರೆ ಭಾಳ ಚೆನ್ನಾಗಿ ಕರ್ಬೇ ಸೊಪ್ಪಿನ ಗಿಡ ಬೆಳೆಯುತ್ತೆ. ಈಗ ಮಜ್ಜಿಗೆ ಹಾಕೋದ್ರಿಂದ ಯಾವುದೇ ಒಂದು ಗೊಬ್ಬರ ಹಾಕೋದು ಬೇಡ, ಏನು ಬೇಡ ಸ್ನೇಹಿತರೆ. ಅದು ಮಜ್ಜಿಗೆ ನೀರು ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಎಲೆಗಳೆಲ್ಲ ತುಂಬ ಚೆನ್ನಾಗಿ ಘಮ ಘಮ ಅಂತ ವಾಸನೆ ಬರುತ್ತೆ. ಇದು ನಾಟಿ ಕರ್ಬೇ ಸೊಪ್ಪಿಂದು ಗಿಡ ಸ್ನೇಹಿತರೆ.
ಆ ಥರ ನಾವು ಮಜ್ಜಿಗೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕರಿಬೇವು ಸೊಪ್ಪಿನ ಎಲೆಗಳು ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ನಮ್ಮ ಈ ಗಿಡಗಳನ್ನೆಲ್ಲ ನಿಮಗೆ ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್.